ಇಷ್ಟೊಂದು ಜ್ಞಾನ, ಇಷ್ಟೊಂದು ನಾಲೆಜ್ ನಮ್ಮಲ್ಲಿ ಅದೇ. ಅವತ್ತಿನ ಕಾಲದಲ್ಲಿ ದಾನಮ್ಮನ ಲಗ್ನ ಆಗುವಂಥ ಕಾಲಕ್ಕೆ 150 ಜೋಡಿ ಸಾಮೂಹಿಕ ಲಗ್ನ ಅಕ್ಕವಂದ್ರೆ ಮತ್ತು ಎಷ್ಟು ಮಹದಲಿ ಮಾಡಿಸ್ಬೇಕು, ಎಷ್ಟು ಕುಟ್ಟಬೇಕು, ಎಷ್ಟು ಬೀಸಬೇಕು ಏನ್ತಾನ. ಅವಾಗ ಆ ಲಗ್ನಕ್ಕೆ ಯಾರು ಹೊಕ್ಕಾರಂದ್ರೆ ಅಕ್ಕ ನಾಗಮ್ಮ, ಮಗ ಚನ್ನ ಬಸವಣ್ಣ, ಸೊನ್ನಲಿಗೆ ಸಿದ್ದರಾಮ ಹೊಕ್ಕಾರ. ಬಸವಣ್ಣ ನೀಲಮ್ಮ ಬಂದಿರೋದಿಲ್ಲ, ಇವರು ಅಷ್ಟ ಹೊಕ್ಕಾರ. ಇತಿಹಾಸದಲ್ಲಿ ಮಾತ್ರ ಇವ್ರು ಬಂದಾರ ಅಂತ ಹೇಳ್ತತೆ. ಸಂಕದಲ್ಲಿ ಲಗ್ನ ನಡೀತದೆ. ಆರಾರು ದಿವಸಗಟ್ಟಲೆ ಮತ್ತು ವ್ಯವಸ್ಥೆ ಮಾಡ್ಬೇಕಲ್ಲ, ಹಸು ಮಾಡಬೇಕು, ಕುಟ್ಟಬೇಕು, ಕೇರಬೇಕು, ಬೀಸಬೇಕು. ಚನ್ನ ಬಸವಣ್ಣನವರು ಹಿಂಗೆ ನೋಡ್ಕೋ ಅಂತ ಬಂದ್ರಂತ, ಒಂದು ರೌಂಡ್ ಹಿಂಗೆ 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 ನೋಡ್ಕೊಂತ ಬಂದ್ರಂತ. ಇವರು 4 ಮಂದಿ ಕೂಡಿದ್ರು ಗೊತ್ತಲ್ಲ, ಏನನ್ನೋದು ಗೊತ್ತಲ್ಲ. ಕರ್ಕೊಂಬಂದಿದ್ರ ನಾ ಸೊಸಿನ ಜಗಳ ಹಾಲ್ದಂತ. ಇವ್ರಿಗೆ ಬಾಳೆ ಮಾಡಿಸ್ಕೊಳಕ್ಕೆ ಬರೋದಿಲ್ಲ, ಬರೀ ಇವ ಮಾತಾಡ್ತಿದ್ರು. ಇದನ್ನು ಚನ್ನ ಬಸವಣ್ಣವರು ಸೂಕ್ಷ್ಮ ನೋಡಿದ್ರು. ನೋಡ್ರವಾ, ಕೆಲಸಕ್ಕೆ ಬಾರದ ಮಾತು ಮಾತಾಡಿ ಆಯುಷ್ಯ ಕಳ್ಕೊಬೇಡ್ರಿ. ಒಬ್ಬ ಮಹಾನ್ ಶರಣೆ ದಾನಮ್ಮನ ಲಗ್ನ ಮಾಡಕತ್ತೀರಿ, ಏನಾರ ಹಾಡ್ಕೊಂತ ಮಾಡ್ರಿ ಅಂದ್ರಂತವ್ರು. ಯಾರು ಹೇಳ್ತಾರೆ ಇದನ್ನ? ಚನ್ನ ಬಸವಣ್ಣ. ಆದ್ರೆ ಚನ್ನ ಬಸವಣ್ಣ ಸಂಸಾರಿಕ, ನಮ್ಮ ಪಾರ್ಟಿ ಅದು, ಸನ್ಯಾಸಿ ಸ್ವಾಮಿ ವಿರಕ್ತ ಶ್ರೇಷ್ಠರವರು ಅಂದ್ರಂತ. ಹೆಣ್ಮಕ್ಳು ಏನು ಇಟ್ಟು ಕೊಟ್ರೆ ಹದಡನ ನುಂಗಿ ಬಿಟ್ಟವ್ರು ಅವರು. ಅಯ್ಯ ನೀವ ಹಾಡ್ರಿ ಅಜ್ಜಾರ ಅಂದ್ಲಂತ ಹೆಣ್ಮಕ್ಳು. ನೀವು ಕಲಸ್ರಲ್ಲ ಅಂದ್ರೆ ಏನು ಅನ್ಬೇಕಂತ ಚನ್ನ ಬಸವಣ್ಣ, ನೀವು ಸೋ ಅನ್ರಿವಾ ತಾನ ಬರ್ತೈತೆ ಅಂದ್ರಂತ. ಎಂತ ದೊಡ್ಡ ಪುಣ್ಯಾತ್ಮ, ನೀವು ಸೋ ಅನ್ರಿವಾ ತಾನ ಬರ್ತೈತೆ ಅಂದ್ರಂತ. ಅವರು ಸೋ ಅಂತ ಹೇಳಿದ ಅಟ್ಟಕರೆ ಅವಾಗ ಒಬ್ಬ ಹೆಣ್ಮಗಳ ಬಾಯಾಗ ಬಂತಂತ, ಸೋಬಾನವೆನ್ನೋದು ಯಾರ ಮಾಡ್ಯಾರುವ ದೇವ ಶ್ರೀ ಗುರು ಚನ್ನ ಬಸವಣ್ಣ ಮಾಡ್ಯಾನ ಸೋಬಾನವ. ನೋಡ್ರಿ, ಲಗ್ನ ಆದವ್ರು ಸಂಸಾರಿಕರು, ಸೋಬಾನ ಪದ ಹಾಡಕ್ ಕಲಿಸಿದವ್ರು ನಮ್ಮಂತ ಸ್ವಾಮಿಗಳು. ಅಂತ ಭಕ್ತ ಸ್ವಾಮಿಗೆ ಸಂಬಂಧ ಹೆಂಗೈತಿ? ಯಾರು ಮಾಡ್ಯಾರ ಅಂದ್ರೆ ಸೋಬಾನಿ ಪದ ಅಂದ್ರೆ ನೆನಪಿನಾಗ ಇಟ್ಕೋರಿ, ಬಿಜಾಪುರದ ಜನ ಸೋಬಾನಿ ಪದಗಳನ್ನು ಹಾಡಾಕ ಕಲಿಸಿದ ಪುಣ್ಯಾತ್ಮ ಅದು ಚನ್ನ ಬಸವಣ್ಣ. ಉಳವಿಯ ಬಸವಣ್ಣ ಚನ್ನ ಬಸವಣ್ಣ, ಉಳವಿಯ ಬಸವಣ್ಣ. ಉಳಿಯೋ ನಮ್ಮ ಮನೆಯಾಗ ನೀರ ಕಾದಾವ ಜಳಕಕ್ಕ, ಹಾಲು ಕಾದಾವ ಕುಡಿಲಾಕ ಅಂಥೇಳಿ ಹಾಡು ಕಟ್ಟಿ ಹಾಡಿದ ಪುಣ್ಯಾತ್ಮರು ನಾವು. ಕಲ್ಯಾಣ ಕ್ರಾಂತಿ ಆದಾಗ ಇದ ದಾರಿಲೇ ಚನ್ನಬಸವಣ್ಣ ಉಳವಿಗೆ ಹೊಂಟ್ರ ವಸ್ತಿ ಮಾಡುವಾಗ, ಯಪ್ಪಾ ನೀವು ವಸ್ತಿ ಮಾಡ್ರಿ, ಸ್ನಾನ ಮಾಡ್ರಿ, ಲಿಂಗ ಪೂಜೆ ಮಾಡ್ಕೊರ್ರಿ, ಹಾಲು ಕಾಸಿವಿ, ಹಾಲು ಕುಡ್ರಿ, ಮುಂದಿನ ಊರಿಗೆ ಹೋಗ್ರಿ ಅಂತೇಳಿ ಉಳವಿಯ ಬಸವಣ್ಣ ಉಳಿಯೋ ನಮ್ಮ ಮನಿಯಾಗ ನೀರ ಕಾದಾವ ಜಳಕಕ್ಕ, ಹಾಲ ಕಾದಾವ ನಿಮಗ ಕುಡಿಲ, ಇವನ್ನೆಲ್ಲ ಕಟ್ಟಿ ಹಾಡಿದರು. ಅದಕ್ಕೆ ಬಸವಣ್ಣಗ, ಚನ್ನ ಬಸವಣ್ಣಗ ಇತಿಹಾಸ ಬಹಳ ದೊಡ್ಡದದೆ. ಅದಕ್ಕೆ ನಾನು ನಿಮಗೆ ಹೇಳೀನಿ, ಈ ಧರ್ಮ ಹಳೆಯ ಮಾವ ಕೂಡಿ ಕಟ್ಟಿದ ಧರ್ಮ ಇದು, ಅವ್ರ ಧರ್ಮ ಇದು, ಹಳೆಯ ಮಾವ ಕೂಡಿದ್ದು. ಅದಕ್ಕೆ ಹೇಳ್ತಾರೆ ನೋಡ್ರಿ, ಬಸವಣ್ಣನವರಂತ ಭಕ್ತಿವಂತರಿಲ್ಲ, ನೀಲಮ್ಮ ನಿನ್ನಂತ ಸತಿ ಇಲ್ಲ ಸೋಬಾನ.
Neelamma ನಿನ್ನಂತ ಸತಿ ಇಲ್ಲ ಜಗದಾಗ, ಅಕ್ಕ ಮಾದೇವಿ ಅಂತ ಮಗಳಿಲ್ಲ ಸೋಬಾನವ. ಅಕ್ಕ ಮಾದೇವಿ ಅಂತ ಮಗಳಿಲ್ಲ ಜಗದಾಗ, ಹೆಮರಟ್ಟಿ ಮಲ್ಲವನಂತ ಸೊಸೆ ಇಲ್ಲ ಸೋಬಾನವ. ಹೇಮರಡ್ಡಿ ಮಲ್ಲವನಂತ ಸೊಸೆ ಇಲ್ಲ ಜಗದಾಗ, ಬಸವಣ್ಣನಂತ ಮಹಾತ್ಮರಿಲ್ಲ ಸೋಬಾನವ. ಇದನ್ನ ಹಾಡಿದವರು ಯಾರು? ನಿಮ್ಮಂಥ ಹೆಣ್ಮಕ್ಳು ಹಳ್ಳಿಯಾಗ ಕುಂತ ಹಾಡಿರಿ. ನಮ್ಮಂಥ ಸ್ವಾಮಿಗಳು ಸ್ವಲ್ಪ ಅದಕ್ಕೆ ಸಂಗೀತ ತಬಲಾ ಉಪ್ಪು ಖಾರ ಹಚ್ಚಿ ಹಾಡಾಕತ್ತೀವಿ. ಮೊದಲು ಹುಟ್ಟಿದ್ದ ಯಾರ ಕಡೆಯಿಂದ ಸಾಹಿತ್ಯ? ನಿಮ್ಮಂಥ ತಾಯಿ ಹಾಡಲಿಲ್ಲ ನಮ್ಮ ನೀಲಮ್ಮನ ಬಳಗದವ್ರು. ನೋಡ್ರಿ, BASAVANNA ಚಲೋ ಹೆಂಡತಿ ಸಿಗಬೇಕಾದ್ರೆ ಗಂಡ ಪುಣ್ಯ ಮಾಡ್ಬೇಕಂತ ನಮ್ಮ ಜೀವರಿಗೆ ಷಣ್ಮುಖ ಸ್ವಾಮಿಗಳು ಹೇಳ್ತಾರೆ. ಗಂಡಗ ಚಲೋ ಹೆಂಡತಿ ಸಿಗಬೇಕಾದ್ರೆ ಗಂಡ ಪುಣ್ಯ ಮಾಡ್ಬೇಕಂತ, ಮತ್ತು ಹೆಂಡತಿಗೆ ಚಲೋ ಗಂಡ ಸಿಗಬೇಕಾದ್ರೆ ಹೆಂಡತಿನೂ ಪುಣ್ಯ ಮಾಡಿರ್ಬೇಕಂತ, ಮತ್ತು ಮಕ್ಕಳು ಚಲೋ ಹುಟ್ಟಬೇಕಾದ್ರೆ ಎರಡೂ ಪುಣ್ಯ ಮಾಡಿರ್ಬೇಕಂತ. ಭಾಳ ಚಂದ ಐತಿ ನೋಡ್ರಿ. ಮತ್ತು ಅವ್ರು ಇದ್ದ ಜಾಗದಾಗ ಮಂದಿ ಸುತ್ತಮುತ್ತಲು ಚಲೋ ಮಂದಿ ಸಿಗಬೇಕಾದ್ರೆ ಅದಕ್ಕೆ ದೈವದ ಬಲ ಇರ್ಬೇಕಂತ. ಇಲ್ರಿ, ನಾವಿದ್ದು ಓಣ್ಯಾಗ ಮಂದಿ ಅಕ್ಕಪಕ್ಕ ಭಾಳ ಚಲೋ ಅದಾರ್ರಿ ಅಂತ ಈ ಮಾತು ಬಂತಂದ್ರ ಅಂತಿ ಅಂದ್ರೆ ಮ್ಯಾಗಿನವನ ಆಶೀರ್ವಾದ ಐತೆ ಅಂತ ತಿಳ್ಕೊಬೇಕಂತ. ಏನ್ರಿ ಕದಾ ತೆಗೆದು ವಜ್ಜೆ ಆಗೈತಿ, ಇತ್ತಾಗೋದ್ರೆ ಇವ್ರ ಕಿಸ್ತು ನೋಡ್ತಾರ, ಅತ್ತಾಗೋದ್ರೆ ಅವ್ರ ಕಿಸ್ತು ನೋಡ್ತಾರ ಅಂದ್ರೆ ಪ್ರಾರಬ್ಧ ಕರ್ಮ ಹತ್ತೈತಿ ಬೆನ್ನತ್ತೆ. ಭಾಳ ಚಂದ ನಮ್ಮ ಶರಣರು. ಅವ್ರನ್ನ ಓದ್ಕೊಂತ ಹೋಗಿಬಿಟ್ರೆ ಜೀವನನೇ ಪಾವನಾಗಿ ಹೋಗಿಬಿಡ್ತದೆ, ಅವ್ರು ನೋಡ್ಕೊಂತ ಹೋಗಿಬಿಟ್ರೆ. ಅದಕ್ಕೆ ಅಕಸ್ಮಾತ್ ಗಂಡ ಚಲೋ ಸಿಗ್ಲಿಲ್ಲ ಅಂದ್ರೆ ಹೆಂಡತಿ ಏನು ಹೇಳ್ತಾಳ? ಯಾರಿಗೆ ಹೇಳಲ್ಲ ಯವ್ವ ಏನ ದುಃಖ, ಗಂಡ ಸಿಗಲಿಲ್ಲ ನನ್ನ ತಕ್ಕ ಅಂತ ಅವ್ರು ಹಾಡು ಬರೀತಾರ. ಹೆಂಗ ಮಾಡಲೆಪ್ಪ ಮಡದಿ ಬರಲಿಲ್ಲ ನನ್ನ ತಕ್ಕ ಅಂತ ಇವ ಪದ ಹಾಡಕ್ ಚಲೋ ಮಾಡ್ತಾನೆ. ಕೊನೆಗೆ ಹೋಗಿ ಮಠದಾಗಿರೋ ಸ್ವಾಮಿ ಕೇಳ್ತಾನಂತ, ನಂದು ಪಾಡೋ ನಿಂದು ಪಾಡೋ ಅಂದಾಗ, ತಂದ್ರ ಬಂದ್ರ ನಿಂದು ಪಾಡ ಮಗನ, ತೊಂದ್ರೆ ಬಂದ್ರ ನಂದು ಪಾಡ ಅಂತ ಸ್ವಾಮಿ. ಕೊನೆಗೆ ಎಲ್ಲಿಗೆ ಬರ್ತೈತೆ ಅಂದ್ರೆ ಇಲ್ಲಿಗೆ ಬರ್ತೈತೆ. ಅಂದ್ರೆ ಹೆಂಗೈತ್ ನೋಡ್ರಿ ಸಾಹಿತ್ಯ. ಅದಕ್ಕ ಅನುಭವ ಮಂಟಪದೊಳಗೆ ಇಂಥವರೆಲ್ಲ ಇದ್ರು ಅನ್ನೋದನ್ನ ಈ ದೇಶದ ಒಬ್ಬ ಕರ್ನಾಟಕದ ಹೊಲದಾಗ ಕೆಲಸ ಮಾಡೋ ಹೆಣ್ಮಗಳು ಹೇಳ್ತಾಳಂದ್ರ ಯಾಕೆ ಇದನ್ನ ಮಠದ ಸ್ವಾಮಿಗಳು ಒಪ್ಕೋಬಾರದು ಅಂತ ನಮ್ಮ ಪ್ರಶ್ನೆ, ನಮ್ಮ ಪ್ರಶ್ನೆ, ನಮ್ಮ ಪ್ರಶ್ನೆ. ಯಾಕೆ BASAVANNA ನ ಒಪ್ಕೊಳಕ್ತಾ ಇರಲಿಲ್ಲ ನಾವು? BASAVANNA ನೀಲಮ್ಮನಂತ ಹೆಂಡತಿ ಹುಡುಕಬೇಕಾದ್ರೆ ಪುಣ್ಯ ಮಾಡಿದ್ನಂತ ಹೇಳ್ತಾರೆ. ಬೀಸುವ ಕಲ್ಲಿಗೆ ದೇಶವ ತಿರುಗ್ಯಾರೆ ರಾಯ ಸಂಪನ್ನರ ಮಗಳಿಗೆ ಸೋಬಾನವ. ರಾಯ ಸಂಪನ್ನರ ಮಗಳಿಗೆ ನೀಲಮಗ ರಾಜವ ತಿರುಗ್ಯಾರೆ BASAVANNA ಸೋಬಾನವ. ನೀಲಮ್ಮನಂತ ಮಡಿದು ಸಿಗಬೇಕಾದ್ರೆ BASAVANNA ರಾಜನ ತಿರುಗಿಂದಂತ ನೋಡಿ, ಅಂತ BASAVANNA ಇರ್ಬೇಕು. BASAVANNA ನ ಮನೆಗೆ ನೀಲಮ್ಮ ಬರಬೇಕಾದ್ರೆ ನೀಲಮ್ಮ ಎಂತಾಕಿರ್ಬೇಕು. BASAVANNA ಹೇಳ್ತಾನ, ನಾನು ಸಂಗನ ಬಸವಣ್ಣನಾದದ್ದು ನನ್ನ ಧರ್ಮ ಪತ್ನಿ ವಿಚಾರ ಪತ್ನಿ ನೀಲಾಂಬಿಕೆ ಎಂದ. ನೀಲಾಂಬಿಕೆ ಅಂತ ನೀಲಮ್ಮ.
ನೀಲಂ ಹೆಂಗಿದ್ಲು ಮಡದಿ ನೀಲಲೋಚನೆಗೆ ನೀಲಮ್ಮನ ಕೇಳಿದ್ರಂತ, ಬಸವಣ್ಣ ನಿನಗೆ ಪುರುಷ ಗಂಡಕ್ಕ ನನವ ಅಂದ್ರ ಅಲ್ಲ ಅಂತ ಹೇಳಿದ್ರಂತಕಿ. ಬಸವಣ್ಣನ ಎನಗೆ ಪುರುಷನೆನ್ನಲಾಗದು, ನಾನು ಬಸವಣ್ಣನಿಗೆ ಸತಿ ಎನ್ನಲಾಗದು, ಬಸವಣ್ಣ ಎನಗೆ ಶಿಶುವಾದ, ನಾನು ಬಸವಣ್ಣನಿಗೆ ತಾಯಾದೆ, ಸಂಗಯ್ಯ ನೀನಿಕ್ಕಿದ ದಿವ್ಯವ ಗೆದ್ದೆ ಅಂತ ಹೇಳ್ಬೇಕಾದ್ರೆ ಹೆಂಗ ನೀಲಮ್ಮ ಬಾಳೆ ಮಾಡ್ರು. ಇದ ಬಸವಣ್ಣ ಕಲ್ಯಾಣವನ್ನು ಬಿಟ್ಟು ಕಪ್ಪಡಿ ಸಂಗಮಕ್ಕೆ ಬಂದ್ರ ನೆನಪಾದವ್ರು ಯಾರು? ಅಲ್ಲಮ ಪ್ರಭು ಅಲ್ಲ, ಅಳೆಯ ಚನ್ನ ಬಸವಣ್ಣ ಅಲ್ಲ, ಸಿದ್ದರಾಮ ಅಲ್ಲ, ವಚನ ಸಾಹಿತ್ಯ ಅಲ್ಲ, ಹಡಪದಪ್ಪಣ ಹೇಳಿದ್ದೇನು, ಹೋಗಪ್ಪ ನೀಲಮ್ಮನ ಕರ್ಕೊಂಬೋಗಂತ. ನೋಡಿ ಎಷ್ಟು ಬಿರಿಕಿರ್ಬೇಕು ಬಸವಣ್ಣ, ಯಾರನ್ನು ಕರೀಲಿಲ್ಲ, ಹೆಂಡತಿನ ಕರೆದ. ಅದಕ್ಕೆ ಹೇಳೋದು ನಿಮಗ ಅವ್ರ ಅಕ್ಕಾರ ಅವ್ರಿಗೆ ನೀವು ಅಕ್ಕಿರಿ, ಸತಿಪತಿಗಳು ಚಂದ ಇದ್ರೆ ಸಂಸಾರ ಚಂದ ಇರ್ತದೆ. ನೋಡಿ ಹೇಳ್ತಾರ, ಏನು ನೋವು ಹೇಳಲಿಲ್ಲ ಕೇಳಲಿಲ್ಲ ಮಡದಿಗೆ, ಹಾಗೆ ಹೊರಟು ಹೋದರಲ್ಲ ಕಲ್ಯಾಣದ ಹುಡದಿಗೆ. ಶನಿವಾರ ಕಡಿಮೆ ಬರೀತಾನೆ. ನೀಲಮ್ಮ ಹೆಂಗಿದ್ಲು ಅಂದ್ರೆ, ಭಾಳ ಜನ ನಿಮ್ಮ ಮನ್ಯಾಗ ಹೆಣ್ಮಕ್ಳು BSc MSc ಓದ್ತಿರ್ತಾರ, ಓದ್ಲಿ ಬೇಡ ಅನ್ನಂಗಿಲ್ಲ. ಈ ಚನಿವೀರ್ ಕಡಿಮೆ ಒಂದು ಪದ್ಯ ಕಲಿಸ್ರಿ. ಏನಂತ? ಸದು ವಿನಯದ ತುಂಬಿದ ಕೊಡ ತಂದಳು ನೀಲಾಂಬಿಕೆ, ಕಲ್ಯಾಣದ ಅಂಗಳದಲ್ಲಿ ತಳಿ ಹೊಡೆದಳು ತಂದಕ್ಕೆ. ನೀಲಮ್ಮ ಸದು ವಿನಯವೇ ತುಂಬಿದ ಕೊಡ ಆಗಿದ್ಲಂತ. ಅದಕ್ಕೆ ಹೆಣ್ಮಕ್ಳಿಗೆ ವಿನಯ ಇರ್ಬೇಕಂತ ನಮ್ಮ ಅಜ್ಜಾರ್ ಹೇಳ್ತಿದ್ರು. ಹೆಣ್ಮಕ್ಳು ಹೆಂಗಿರ್ಬೇಕಂದ್ರ, ಯಾರು ಬಂದು ಮನೆ ಬಾಗಿಲ್ದಾಗ ನಿಂತ ಅದಾರೇನ್ರಿ ಅಣ್ಣಾರಂದ್ರ ಒಳಗೆ ಬರ್ರಿಯಪ್ಪ, ಇಲ್ಲ ಬರ್ತಾರ ಬರ್ರಿ ಅನ್ಬೇಕಂತ, ಇಲ್ಲಪ್ಪ ಅಂತ ದಪ್ಪನ ಕದ ಹಾಕ್ಬಾರ್ದಂತ ನಮ್ಮ ಜಗದ್ಗುರುಗಳು ಹೇಳ್ತಿದ್ರು. ಇವತ್ತು ಅವೆಲ್ಲ ಮಾತು ನೆನಪಿಗೆ ಬರ್ತಾವ ನೋಡ್ರಿ. ಪುಣ್ಯಾತ್ಮರು ಇರಬೇಕಾಗಿತ್ತು ಇನ್ನೊಂದು 10 ವರ್ಷ ನಮ್ಮ ಜಗದ್ಗುರುಗಳು ಇದನ್ನೆಲ್ಲ ನೋಡಿ ಭಾಳ ಖುಷಿ ಪಡ್ತಿದ್ರು ಅವರೆಲ್ಲ. ಯಾಕಂದ್ರೆ ಅವ್ರು ಕಟ್ಟಿ ಬೆಳೆಸಿದಂಥದ್ದು ಇದೆಲ್ಲ, ಕಟ್ಟಿ ಬೆಳೆಸಿದ್ದಿದೆ. ಹೇಗಿದ್ಲು ನೀಲಮ್ಮ ಅಂತಂದ್ರೆ ನೋಡ್ಬೇಕು. ಅಯ್ಯನ ಕೈ ನೋವುದೆನಲು ಆಭರಣವ ಕೊಟ್ಟಳು, ಅನುಭಾವದ ಅಲಂಕಾರ ಆಚರಣೆಯ ಕೊಟ್ಟಳು. ಮನೆಗೆ ಕಳ್ಳ ಬಂದು ನೀಲಮ್ಮನ ಕುತ್ತಿಗೆ ಕೈ ಹಾಕಿ ಸರ ಹರ್ಕೊಂಡ್ರ ಕಳ್ಳ ಅಂತ ನೀಲಮ್ಮ ಎದ್ರ ಬಸವಣ್ಣ ಅಂತಾನಂತ, ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದಾನಂದ್ರ ಕಳ್ಳ ಬಂದಾಗ ತೆಗೆದು ಕೊಡ ಅಂದ್ರೆ ತೆಗೆದು ಕೊಟ್ಟು ಬಿಟ್ಲಂತ. ಅಕಸ್ಮಾತ್ ಈಗಿನ ಕಾಲದಾಗ ನಿಮ್ಮ ಮನೆಗೆ ಕಳ್ಳ ಬಂದು ತೆಗೆದು ಕೊಡ ಅಂದ್ರೆ ಕದ ಹಾಕ್ತೀರಿ, ಇಬ್ರು ಕೂಡಿ ಲಗಾಯಿಸ್ತೀರಿ ಅವನ್ನ, ಮತ್ತು ಪೊಲೀಸ್ ಸ್ಟೇಷನ್ಗೆ ಕೊಡ್ತೀರಿ ಅವ್ರು. ನೋಡಿ ಅದ್ರ ಬಸವಣ್ಣ ಹೆಂಗ ನಮಗೂ, ಯಪ್ಪ ನಿನಗೆ ನನ್ನ ಮಡದಿ ಕೊಳ್ಳಾಗಿನ ಬಂಗಾರ ಸಾಮಾನು ಬೇಕಾಗೈತೆ ಅಂದ್ರೆ ತೊಗೊಂಡು ಹೋಗ್ಬಿಡಂತ ಕೊಟ್ಬಿಟ್ರು ಬಸವಣ್ಣ. ಬಸವಣ್ಣನ ಗುಣನೇ ಗುಣ. ಮನ್ಯಾಗಿನ ಕಳ್ಳರ ಆಕಳ ಕದ್ಕೊಂಡು ಹೋಗಿಬಿಟ್ರೆ ಕರಾನು ಹೊಡೆದು ಕಳಿಸ್ಬಿಟ್ನಂತ ಬಸವಣ್ಣ. ಅಲ್ಲಿದ್ರು ಸಂಘ ಇಲ್ಲಿದ್ರು ಸಂಘ, ಹೊಡೆದು ಕಳಿಸ್ಬಿಟ್ರಿಪ್ಪ ಅನ್ನಂತ. ಅದಕ್ಕೆ ಬಸವಣ್ಣ ನಾಡಿನಲ್ಲಿ ದೊಡ್ಡವರು. ಅದಕ್ಕೆ ಬಸವಣ್ಣ ಅವರು ಹೇಳ್ತಾರೆ, ತೆಗೆದು ಕೊಡ ಅಂದ್ರೆ ನೀಲಮ್ಮ ಮರು ಮಾತಾಡ್ಲಾರ್ದ ತೆಗೆದು ಕೊಟ್ಬಿಟ್ಲಂತ. ಅಯ್ಯನ ಕೈ ನೋವುದೆನಲು ಆಭರಣವ ಕೊಟ್ಟಳು, ಅನುಭಾವದ ಅಲಂಕಾರ ಆಚರಣೆಯ ಕೊಟ್ಟಳು. ಹೆಣ್ಣು ಮಕ್ಕಳಿಗೆ ಯಾವುದು ಶೃಂಗಾರ? ಅನುಭಾವ, ಆಚಾರ, ನಡೆ ನುಡಿ ಇವ ಶೃಂಗಾರ. ಅದಕ್ಕೆ ಬಂಗಾರ ಇಲ್ಲ ಅಂತ ಮರಗಬೇಡ್ರಿ, ಬಂಗಾರದಂತ ಮನಸ್ಸು ನಿಮ್ಮದಾಗಿ ಬಿಟ್ರೆ ನಿಮ್ಮ ಮನೆನೇ ಬಂಗಾರ ಆಗಿ ಹೋಗ್ತೈತಿ. ಬಂಗಾರದಂತ ಮನಸ್ಸು ಹೆಂಗಿರ್ಬೇಕು ಹೆಂಡತಿ ಗಂಡನಿಗೆ ಅಂದ್ರೆ, ಗಂಡನ ದಾರಿ ಒಳಗೆ ನೆರಳಾಗಬೇಕಂತ, ಆದ್ರೆ ಅಪ್ಪಿ ತಪ್ಪಿನೂ ಕೂಡ ಮುಳ್ಳಾಗಬಾರ್ದಂತ.
ನೆರಳಾದಳು BASAVANNA ನ ಹರಳಾದಳು ಬೆರಳಿಗೆ. ಹೆಂಡತಿ ಗಂಡನ ಕಿರುಬೆರಳಿನ ಉಂಗುರ ಆದಂಗ ಹೊಳಿಬೇಕಂತ. ಅವ ಹಂಗ ಹಿಂಗ ಹಿಡದಾಗ ಮೊದಲು ಕಾಣಬೇಕಾದದು ಉಂಗುರ ಕಂಡ್ರೆ ಹೆಂಡತಿ ನೆನಪಾಗ್ಬೇಕಂತ. ಹಂಗ ಸತಿಪತಿಗಳಲ್ಲಿ ಪ್ರೀತಿ ಇರ್ಬೇಕಂತ. ಬಹುಶಃ ಮಾರಿ ಕಂಡ್ರೆ ಎತ್ತಾಗರ ಮಾರಿ ತಿರುವುದು ಮೊಸಡಿ ತಿರುವುದು ಬೇಂದ್ರೆ ಅಂತ ನೋಡಿ, ಹಂಗ ಬೇಂದ್ರೆ ಬದುಕಿದ ಹಂಗ ಬದುಕಬೇಕಂತ. ಎಲ್ಲಾರ ಹೆಂಡತಿ ತಲೆ ತುಂಬ ಹೂ ಮುಡ್ಕೊಂಡು ಚಲೋ ಸೀರೆ ಉಟ್ಕೊಂಡು ಸಂಬಂಧಿಕರ ಲಗ್ನಕ್ಕೆ ಹೊಂಟ್ರ ಘಮ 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 ಇಡಿಸ್ತಾವ್ರಿ ಮಲ್ಲಿಗೆ, ನೀವು ಹೊರಟಿತ್ತೀರಿ ಈಗ ಎಲ್ಲಿಗೆ ಅಂತ ಹಾಡು ಬರದ ಇಡೀ ನಾಡಿನ ತುಂಬ ಹಾಡು ಫೇಮಸ್. ಹೆಂಡತಿ ತವ್ರ ಮನೆಯಿಂದ ಗಂಡಕ್ಕೆ ಪತ್ರ ಬರಲ್ಲಂತ, ತವರ ಸುಖದೊಳಗೆನ್ನ ಮರತಿ ಹೇಳು ಎನ್ನದಿರಿ ನಿಮ್ಮ ಪ್ರೇಮವನ್ನು ಬೇಗ ನಿನ್ನ ಎಷ್ಟು ಚಂದ ಬರೀತಾನೆ ನೋಡ್ರಿ ಕೆ.ಎಸ್. ಕಾಶಿ. ಮೈಸೂರು ಮಲ್ಲಿಗೆ ಸಿನಿಮಾ 50 ಸಲ ಪ್ರಿಂಟ್ ಆಯ್ತು. ಗಾಳಿಯು ನಿನ್ನದು ದೀಪವು ನಿನ್ನದು ಆರದಿರಲಿ ಬೆಳಕು ಅಂತ ತಿಳ್ಕೊಂಡು ಏನವತ್ತಿನ ಕಾಲದಲ್ಲಿ ಪ್ರಸಿದ್ಧಿ ಪಡಿತು. ಅಂತವ್ ಬಿಡ್ತಾವ ಯಾವರ ಮುಂಗಾರಿ ಮಳೆ ನೋಡಿ ಓಡೋಡಿ ಹೊಕ್ಕಾವ. ಇಲ್ಲಿ ಕೆಟ್ಟತಂದ್ರೆ ಇಲ್ಲಿ ಕೆಟ್ಟ ಬಿಟ್ಟತ್ ಸಿನಿಮಾ ಅಂತ ಕಡ್ಡಿ ಪುಡಿ ಅಂತ ಬೆಂಕಿ ಪಟ್ನ ಅಂತ ಹೆಸರ ಸಿಗೋಲ್ವ ಎಲ್ಲಿ ತಂದ್ರೆ ಇವನ್ನೆಲ್ಲ? ಏನು ಸಿನಿಮಾ ಅವು? ಬಂಗಾರದ ಮನುಷ್ಯ ಸಿನಿಮಾ ನೋಡಿ ಸಾಯಿ ಮಟ್ಟ ಜೀವನದಾಗ ಚಪ್ಪಲ್ ಹಾಕ್ಲಾರ್ದವ್ರನ್ನ ನೋಡಿವ್ ನಾವು. ಎಂಥವ್ರು ನೋಡಿ, ಎಂತೆಂಥ ಘಟನೆಗಳು, ಎಂತೆಂಥ ಸಮಾಜ. ಅದಕ್ಕೆ ಸಾಹಿತ್ಯ, ಸಂಗೀತ, ಸಂಸ್ಕೃತಿ ಸಮಾಜಕ್ಕೆ ಮಾರ್ಗದರ್ಶನ ಮಾಡ್ಬೇಕು ಹೊರತ ಕುಂತದ್ದು ಎಲ್ಲ ತೊಳ್ಕೊಂಡು ಕುಣಿತಾವಂತೇಳಿ ನಾವು ಅಶ್ಲೀಲತೆ ಎಂದು ಬೆರೆಸಬಾರದು ಅಂತ ಹೇಳಿ ಹಿರಿಯರು ಹೇಳ್ಯಾರ. ಹಂಗೆ ನಾವು ಉಳಿಸ್ಕೊಂಡು ಹೋಗ್ಬೇಕಾದ ಕರ್ತವ್ಯ ಇಂಥ ಪ್ರವಚನದ ವೇದಿಕೆಗಳು ಅಂತ. ಅದಕ್ಕೆ ಹೆಂಡತಿ BASAVANNA ನನಗೆ ನೆರಳಾದ್ಲು, ನೀಲಮ್ಮ ನೆರಳಾದ್ಲು. ಇಂಥ BASAVANNA ಯಾವಾಗಲೂ ನೀಲಮ್ಮನ ನೆರಳಿನೊಳಗೆ ಇದ್ದ, BASAVANNA ನ ನೆರಳಿನೊಳಗೆ ನೀಲಮ್ಮಿದ್ಲು. ಹೆಂಗಿರಬೇಕು ಸತಿಪತಿಗಳಂದ್ರ BASAVANNA ನಂತ ಪತಿ ಇರಬೇಕು, ನೀಲಮ್ಮನಂತ ಸತಿ ಇರಬೇಕು, ಸೋದರಳೆಯನಂತ ಚನ್ನ ಬಸವಣ್ಣ ಇರಬೇಕು, ಅಕ್ಕನಂತ ನಾಗಮ್ಮ ಇರಬೇಕು, ಮಾದೇವಿ ಅಂತ ಮಗಳಿರ್ಬೇಕಂತೇಳಿ ಹಾಡಿ ಹರಿಸಿದ್ರು ನಮ್ಮ ನಾಡಿನ. ಮಗ ಹುಟ್ಟಿದಂತ ಅಪರೂಪಕ್ಕ ಹೆಸರೇನಿಡ್ಲಿ ಅಂತ ತಿಳ್ಕೊಂಡು ತಾಯಿ ಕೇಳಿದ್ರ, ಯವ್ವ ಹಡದ ತಂದೆ ತಾಯಿ ಜನ್ಮ ಕೊಟ್ರು, ಸ್ವಾತಂತ್ರ್ಯ ಕೊಡ್ಲಿಲ್ಲ, BASAVANNA ಹೆಣ್ಣಿಗೆ ಸ್ವಾತಂತ್ರ್ಯ ಕೊಟ್ಟಾನ, BASAVANNA ನ ಹೆಸರು ಇಟ್ಟು ಬಿಡುವ ಅಂತ. ಮಗ ಒಬ್ಬ ಹುಟ್ಟ್ಯಾನ ಹೆಸರೇನ ಇಡಲೆವ್ವ, ಚೊಚ್ಚಲ ಮಗನ ಹೆಸರ ಬಸವರಾಜನೆಂದು ಮಗನಿಗೆ ಇಟ್ಟನ ಕರೆದೇನಂತ ಹಾಡಿದ್ರು. ಎಲ್ಲಿ ಬಂದ್ ನೀವು ಬಸಪ್ಪ ಮನಿ ಮನ್ಯಾಗ? ಮತ್ತು ದೊಡ್ಡ ಬಸಪ್ಪ ಅಂತ ಸಣ್ಣ ಬಸಪ್ಪ ಅಂತ ಸಮಾಧಾನನೇ ಇಲ್ಲ ಅವ್ರಿಗೆ. ಬಸವ ಅಂತ ಬಸವಕ್ಕ ಅಂತ ನೋಡಿ ಎಷ್ಟು ಚಂದ ಇಟ್ಟಾರೆ. ಯಾರ ಹೆಸರಿವು? BASAVANNA ನ ಹೆಸರನ್ನ ಮಕ್ಕಳಿಗಿಟ್ಟು ಕರೆದ್ರು. ಇಂಥ BASAVANNA ಸಂಸಾರಿಕರಾಗಿದ್ರು ಅನ್ನೋದು ಕುಂತವ್ರಿಗೆ ನೆನಪಿರ್ಲಿ. ಯಾಕಂದ್ರೆ ಈ ನಾಡಿನೊಳಗೆ ಬುದ್ಧನು ಲಗ್ನ ಆಗಿದ್ದ, ಅವ ಕಟ್ಟಿದ್ದು ಬೌದ್ಧ ಧರ್ಮ. ಮೊಹಮ್ಮದ್ ಪೈಗಂಬರು 7 ಮಂದಿ ಹೆಂಡರ ಲಗ್ನ ಆಗಿದ್ದ, ಆತ ಸ್ಥಾಪನೆ ಮಾಡಿದ್ದು ಇಸ್ಲಾಂ ಧರ್ಮ. BASAVANNAನವರು ಲಗ್ನ ಆಗಿದ್ರು ನೀಲಮ್ಮ ಗಂಗಮ್ಮನ, ಅವರು ಕಟ್ಟಿದ್ದು ಲಿಂಗಾಯತ ಧರ್ಮ. ಇದರಲ್ಲಿ ಸಂಶಯ ಇರಬಾರದು, ಸಂಶಯ ಇಟ್ಕೊಳಕ್ ಹೋಗ್ಬಾರ್ದು, ಮುಕ್ತವಾಗಿ ಒಪ್ಕೋಬೇಕು BASAVANNAನನ್ನ. ಇಂಥ BASAVANNAನವರಿಗೆ ಕಲ್ಯಾಣದಲ್ಲಿ ಕ್ರಾಂತಿ ಆಯಿತು, ಗದ್ದಲ ಆಯಿತು. BASAVANNAನವರ ಮನಸ್ಸು ನೊಂತು. ಯಾರಿಗೂ ಹೇಳಿಲ್ಲ. ಹೆಂಗಿರ್ತಾನ ಪತಿ ಅಂದ್ರೆ ಜಗತ್ತಿನ್ಯಾಗ ಯಾರಿಗೆ ಹೇಳಾರದು ನೋವು ಹೆಂಡತಿ ಮುಂದೆ ಹೇಳ್ಕೊಂತಾನಂತ. ಹೆಂಡತಿ ಹೆಂಗಿರ್ತಾಳಂದ್ರೆ ಜಗತ್ತಿನೊಳಗೆ ತನಗೆ ಯಾರಿಗೂ ಆಗಲಾರದು ನೋವು ಗಂಡನ ಮುಂದೆ ಹೇಳ್ಕೊಂತಾಳಂತ. ಸತಿಪತಿಗಳು ಹಂಗೆ ಬದುಕಿದ್ರು. ನಾನು ಬಡವ, ನೀನು ಬಡವಿ, ನಮ್ಮ ಪ್ರೀತಿಗೆ ಬಡತನವಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರೆ. ಹಂಗೆ ಬದುಕಬೇಕಾಗಿದೆ. ಆ ಪ್ರೀತಿನೇ ನಮಗೆ ಒಲವ ನಮ್ಮ ಜೀವನ. ಆ ಒಲವು ಪ್ರೀತಿ ಇತ್ತಂದ್ರ ಗುಡಿಸಲ ಅರಮನೆ ಆಯ್ತಂತ, ಹೆಂಡತಿ ರಾಣಿ ಆದಂತ, ಗಂಡ ರಾಜನಾಗಿ ಕಂಡಂತ, ನನಗಾದಿಲ್ಲ ನನಗೀದಿಲ್ಲ ಅಂತ ಅನ್ನಕತ್ರ. ಮೊನ್ನೆ ಒಬ್ಬ ಹೆಣ್ಮಗಳು ಹಂಗ ಸುಮ್ಮನೆ ನೆನಪಾತಂತ ಹೇಳ್ತೀನಿ, ಹೈಕೋರ್ಟ್ಗೆ ಡೈವರ್ಸ್ ತೊಳಕ್ ಹೋಗಿದ್ಲು. ಯಾದಕ್ಕಂದ್ರೆ ನಾನು ಫ್ಯಾಟ್ ಟಿವಿ ತೊಗೊಂಡು ಬಾ ಅಂದಿನಿ, ಇವ ಡೂಮ್ ಟಿವಿ ತಂದಾನ, ಅದಕ್ಕೆ ಬೇಡ. ಫ್ಯಾಟ್ ಟಿವಿ ಅಂದ್ರೆ ಅವು ಗೋಡೆಗೆ ಹಾಕ್ತಾರಂತ, ಡೂಮ್ ಅಂದ್ರೆ ಹಿಂಗೆ ಹೊಟ್ಟೆ ಬಂದಂಗೆ ಬಂದಿರ್ತಾವ ನೋಡಿ, ಅದಕ್ಕೆ ಡೂಮ್ ಟಿವಿ ಅಂತಾರ. ಅವ ಜಡ್ಜ್ ಅಂದಂತ, ಏನಮ್ಮ ವ್ಯತ್ಯಾಸ ಏನೈತೆ ಅಂದ್ರೆ ಹೇಳ್ರಿ ನೀವ ಅಂದಂತ ಜಡ್ಜ್ ಸಾಹೇಬ್ ಗಂಡ. ಡೂಮ್ ಟಿವಿಯಾಗ ಬಂದಿದ್ದು ಫ್ಯಾಟ್ ಟಿವಿಯಾಗೂ ಬರ್ತಾವ ಚಾನಲ್, ಅದ್ರಾಗ ಬಂದದ್ದು ಅದ್ರಾಗೂ ಬರ್ತಾವ. ಏ ಇಲ್ಲ, ಮಗ್ಗಲ ಮನೆಯವ್ರು ಗಾಡಿಗೆ ಹಾಕು ಫ್ಯಾಟ್ ತಂದ್ರ ಅದನ್ನ ತಂದ್ರ ನಾ ಇರಾಕೆ ಅಂತ, ಇಲ್ಲಿದ್ರೆ ನಾ ಡೈವರ್ಸ್ ಕೊಡ್ತೀನಿ ನನ್ನ. ಅಲ್ಲೇ ಇದೆ ಅಂತ ಜೀವನ. ಹೌದ್ರಿ ಸಾಹೇಬ್ರ, ಇವತ್ತು ಫ್ಯಾಟ್ ಕೇಳ್ತಾಳ, ಅಲ್ಲಿ ಹೆಲಿಕಾಪ್ಟರ್ ಕೇಳ್ತಾಳ, ತರಕಾಕತ್ತೀನಿ, ಕೊಟ್ಟು ಬಿಟ್ರೆ ಸೋಡಾ ಚೀಟಿ ಅಂದಂತ. ಎಷ್ಟು ವಿಚಿತ್ರ ಐತಿ. ಒಂದು ಕಾಲಕ್ಕೆ ನಾವು ಹೆಂಗೆ ಬದುಕೀವಿ? ಗಂಜಿಯ ಕುಡಿದಾರ ಗಂಡನ ಮನಿಲೇಸ, ಅಂದಣದ ಮ್ಯಾಲೆ ಚೌರವ, ಅಂದಣದ ಮ್ಯಾಲೆ ಚೌರವ ಸಾರಿದರ ಹಂಗೇನ ತವರು ಮನಸೇನ. ನಿನ್ನ ತವರು ಮನೆಯವರು ಚಪ್ಪರದಾಗ ಕುಂದ್ರಿಸಿ ಮೇಣ್ಯದಾಗ ಹೊತ್ತುಕೊಂಡು ನಿನಗೇನು ನಿನ್ನ ಐಯಾಳಿ ತೆಗೆದು ನಿನ್ನ ಜವಳ ತೆಗೆದ್ರು ನಿನಗೆ ಗಂಡನ ಮನೆನ ಸ್ಥಿರ ಆಕತೆ ಹೊರತು ಎಂದೂ ತವರು ಮನೆ ನಿನಗೆ ಸ್ಥಿರ ಅಲ್ಲ ಅಂತ ಬುದ್ಧಿ ಹೇಳಿದ ನಾಡಿದು. ಇಂಥದ್ದು ಬುದ್ಧಿ ಹೇಳಿದ ನಾಡಿದು. ಈ ರೀತಿಯಾಗಿ ನಮ್ಮ ಮಕ್ಕಳನ್ನು ಬೆಳೆಸಬೇಕಾಗೈತಿ. ಅದಕ್ಕ ನೀಲಮ್ಮನಿಗೆ BASAVANNAನವರು ತಮ್ಮ ನೋವು ಹೇಳ್ಕೊಳ್ಳಿಲ್ಲ, ಏನು ನೋವು ಹೇಳಲಿಲ್ಲ, ಕೇಳಲಿಲ್ಲ ಮಡದಿಗೆ, ಹಾಗೇ ಹೊರಟು ಹೋದರಲ್ಲ ಕಲ್ಯಾಣದ ಹುಡದಿಗೆ. ಹುಡದಿ ಅಂದ್ರೆ ಗದ್ದಲ, ಕಲ್ಯಾಣದಾಗ ಕ್ರಾಂತಿ ಆಗಿಬಿಡ್ತು. BASAVANNAವರು ನೊಂದುಕೊಂಡು ಹೋಗಿಬಿಟ್ರು, ಏನು ನೋವ ಹೇಳಿಲ್ಲ. ಏನೋ ಬಸವಣ್ಣ ಹಂಗ ಬಂದುಬಿಟ್ಟ. ಚನ್ನ ಬಸವಣ್ಣ ಆ ಸಾರಥ್ಯವನ್ನು ತಗೊಂಡ್ರು, ವಚನಗಳನ್ನು ಗಂಟು ಕಟ್ಟಿಸಿದ್ರು. ಮಡಿವಾಳ ಮಾಚಯ್ಯನಂತವ್ರು, ಸಿದ್ದರಾಮ ಶಿವಿಗಳಂತವ್ರು ಎಲ್ಲರೂ ಅಲ್ಲೆಲ್ಲೆಲ್ಲಿ ದಿಕ್ಕಿಗೆ ಹೋಗಕ್ಕೆ ತಯಾರಿ ಮಾಡಿದ್ರು. ಆದ್ರೆ BASAVANNAನವರು ಕಪ್ಪಡಿಯಲ್ಲಿ ಕುಂತು ಕರೆದದ್ದು ಯಾರನ್ನ? ಹಡಪದ ಅಪ್ಪಣ್ಣಗೆ ಹೇಳ್ತಾರೆ. ಹಡಪದ ಅಪ್ಪಣ್ಣ ಅಂದ್ರೆ ಆಪ್ತ ಮಿತ್ರ BASAVANNA, ಕೂಡಿ ಕಲ್ತಾವ. ನಿಜವಾದ ಗೆಳತನ ಹೆಂಗಿರ್ಬೇಕಂದ್ರೆ ಅಪ್ಪಣ್ಣಂದು BASAVANNAಂದು ಇದ್ದಂಗಿರ್ಬೇಕಂತ. ಒಂದು ದಿನ ಅವನು ಬಿಟ್ಟಾಗಲಿಲ್ಲ ಅವ್ನು ಪುಣ್ಯ. ಕೊನೆಗೆ ಹೇಳ್ತಾನಂತ, ಅಪ್ಪಣ್ಣ ಹೋಗಪ್ಪ ನೀಲವನ್ನು ಕರ್ಕೊಂಡು ಬಾ, ಸಂಗಮನಾಥನೊಳಗೆ ಒಂದಾಗೋನು ಅಂದ್ರಂತ. ಅಪ್ಪಣ್ಣ ನೀಲಮ್ಮನ ಕರೆಯಾಕ ಬಂದು ಹಿಂಗ್ರಿವ ಬಸವರಾಜರು ಸಂಗಯ್ಯನೊಳಗೆ ಒಂದಾಗೋನಂದಾರ, ಕಪ್ಪಡಿ ಸಂಗಮಕ್ಕೆ ಬರ್ಬೇಕು ನೀವು ಅಂತ ಹೇಳ್ತಾರ. ಕಪ್ಪಡಿ ಸಂಗಮ ಆ ತಪ್ಪದೇ ಹೇಳ್ಯಾನ, ಅಪ್ಪ ಬಸವಣ್ಣ ಲಿಂಗದೊಳೆ ಬೆರಿತಾನಂತ, ಅವ್ವ ನೀಲವ್ವ ನೀವು ಬರ್ಬೇಕಂತಂದ್ರೆ ನೀಲಮ್ಮ ಏನ್ ಹೇಳ್ತಾಳಂತ, ಹುಚ್ಚ ತಲಿ ಕೆಟ್ಟತೇನು ಬಸವಣ್ಣ, ಇಟ್ಟು ದಿವಸ ಸಂಗಯ್ಯ ಎಲ್ಲಾ ಕಡೆ ಅದಾನ, ಸಂಗಮದಾಗ ಯಾಕದಾನ ಅಂತ ಹೇಳಿದ. ಅಂಗೈ ಒಳಗಿನ ಲಿಂಗಯ್ಯದಾಗ ಸಂಗಯ್ಯ ಇಲ್ಲನ ಅಂತ ಬುದ್ಧಿ ಹೇಳಿಲ್ಲಂತೆ. ಎಂತ ನೀಲಮ್ಮನು, BASAVANNAನಿಗಿಂತ ಒಂದು ಗುಂಜಿ ಹೆಚ್ಚಾಕಳ ನೀಲಮ್ಮ ಇಲ್ಲಿ ನೋಡ್ರಿ. ಅದಕ್ಕ ಅಪ್ಪಣ್ಣಯ್ಯಗಳನ್ನ ಕರೆಯ ಬಂದಿಹರಯ್ಯ, ಕಪ್ಪಡಿ ಸಂಗಮ ನಾಥ ಕೇಳು, ಕಪ್ಪಡಿ ಸಂಗಮ ನಾಥ ಕೇಳು, ಪುಷ್ಪಕ್ಕೆ ಪರಿಮಾಳ ಬೆರತಂತೆಯನ್ನ ನೀನಪ್ಪಿದ ಲಿಂಗವೇ ಮಾತನಾಡು. ಲಿಂಗಯ್ಯ ನಿನ್ನ ಎಲ್ಲರೂ ಸ್ಥಾವರದಾಗ ಪೂಜೆ ಮಾಡ್ತಿದ್ರು, ನಿನ್ನ ಇಷ್ಟಲಿಂಗಾಗಿ ಅಂಗೈಗೆ ಕೊಟ್ಟಾನವ, ಮತ್ತು ನೀನು ನನ್ನ ಹೃದಯದೊಳಗದಿದಿ, ನೀನು ಶರಣೆ ಸತಿಯಾಗಿ ಪತಿಯಾಗಿ ನೀ ಅದಿದಿ, ಮತ್ತೆ ಇಲ್ಲಿಲ್ಲ ಅನಪ, ಮತ್ತು ನೀನು ಕಟ್ಟೋಳವ ಹುಟ್ಟಿಸಿದವ ಹೇಳಕತ್ತಾನಂತ. ಏನಂತ, ಅಲ್ಲೇ ಬರ್ರಿ, ಅಲ್ಲೇ ಲಿಂಗೈಕ್ಯ ಆಗೋಣಂತೇಳಿ. ಕೊನೆಗೆ ನೀಲಮ್ಮ ಹೇಳ್ತಾಳ, ಹೋಗ್ ಇಲ್ಲೇ ನಾ ಲಿಂಗದೊಳಗೆ ಒಡಗೂಡ್ತೇನೆ ಅಂತ ಹೇಳಿಲ್ಲಂತ. ಆದ್ರೂ ನೀಲಮ್ಮಗೆ ಜೀವ ತಡಿಲಿಲ್ಲ ಅಂತ. ಕೊನೆಗಾಲಕ್ಕೆ ಗಂಡನ ನೋಡ್ಬೇಕಂತ ನೀಲಮ್ಮನು ಬಂದ್ಲಂತ. ಆಟೋತ್ತಿಗೆ ಆಗಲೇ ನೀಲಮ್ಮ ಬಂದ್ಲು. ಬಸವಣ್ಣನವರು ಲಿಂಗೈಕ್ಯರ ಆಗ್ತಾರ ಆಗ್ಯಾರ ಅನ್ನೋ ಸುದ್ದಿ ಗೊತ್ತಾತೋ ಏನೋ, ತಂಗಡಿಗೆಯಲ್ಲಿ ನೀಲಮ್ಮನವರು ಇನ್ಯಾಕೆ ನಾ ಅಲ್ಲಿ ಬರೋದು, ಇಲ್ಲೇ ನಾನು ಲಿಂಗದೊಳಗೆ ಬೆರೆತು ಬಿಡ್ತೇನೆ ಅಂತ ತಿಳ್ಕೊಂಡು ಬೆರೆತ್ಲಂತ. ಅಪ್ಪಣ್ಣ ಹಂಗ ಬಂದಂತ. ಬಸವಣ್ಣವ್ರು ಯಾಕೆ ಬರ್ಲಿಲ್ಲೋ ನೀಲಮ್ಮ ಅಂದ್ರ, ಯಪ್ಪ ನಾ ಹೋಗಿ ಹೇಳಿದೆ, ಅಲ್ಲಿದ್ದ ಸಂಗಯ್ಯ ಇಲ್ಲಲ್ಲನ ಅಂತ ಲಿಂಗದೊಳಗೆ ಆಗಿಬಿಟ್ರು. ಆಕಾಶನ ಮೈ ಮೇಲೆ ಬಿದ್ದಂಗ ಆತವ್ರಿಗೆ ಬಸವಣ್ಣವ್ರಿಗೆ. ಹೌದಲ್ಲ, ನಾ ಎಂತ ತಪ್ಪು ಮಾಡಿದೆ, ಕಲ್ಯಾಣ ಕ್ರಾಂತಿ ಆತು, ಆದ್ರೆ ನನಗೆ ನೀಲಮ್ಮ ನೆನಪಾಲ್ದು. ಅದಕ್ಕೆ ಜಗತ್ತಿಗೆ ಗೃಹಸ್ಥ ಧರ್ಮ ಶ್ರೇಷ್ಠ ಅಂತ ಸಾರಿಪ್ಪ ಅಂದ ಬಸವಣ್ಣ. ಯಾಕಂದ್ರ ಕಷ್ಟ ಕಾಲದೊಳಗ ಹೆಂಡತಿ ಗಂಡಗೆ ಅಕ್ಕಾಳ, ಗಂಡಗೆ ಹೆಂಡತಿ ಅಕ್ಕಾಳ, ಮಕ್ಕಳಂತ ಮಕ್ಕಳು ಬಿಟ್ಟು ಗಂಡ ಹೆಂಡತಿ ಬಿಟ್ಟು ದೂರ ಹೋದ್ರು ಗಂಡನೊಳಗೆ ಹೆಂಡತಿ ಕೈಯಾಗ ಉರ್ಗೋಲಕ್ಕಳ, ಹೆಂಡತಿ ಬಗಲಾಗ ಗಂಡ ಬೆತ್ತಾಗಿ ನಿಂದಿರ್ತಾನಂದ್ರ ಸತಿಪತಿಗಳ ಧರ್ಮವನ್ನು ಬೋಧಿಸಿದ ಶ್ರೇಷ್ಠತೆ ಅದು ಈ ನಾಡಿಗೆ ಸಲ್ಲುತ್ತದೆ. ಅದಕ್ಕೆ ಸಂಸಾರಿಕರ ಶ್ರೇಷ್ಠ ಅಂತ ಹೇಳ್ರಿ. ಸ್ವಾಮಿಗಳಿಗೆ ನಮಸ್ಕಾರ ಮಾಡ್ರಿ, ಬೇಡ ಅನ್ನೋದಿಲ್ಲ. ಸ್ವಾಮಿಗಳಿಗೆ ಕೊಡ್ರಿ, ಮತ್ತೆ ನೀವು ಕೊಡ್ಲಿಲ್ಲ ಅಂದ್ರೆ ಅವೆಲ್ಲಿಂದ ಬದುಕ್ಬೇಕು? ಕೊಡೋದ, ಅವ್ರನ್ನ ಕರ್ಕೊಂಡು ಹೋಗೋದ, ಯಪ್ಪ ಎಲ್ಲ ನಿಮ್ಮ ಪುಣ್ಯ ಅನ್ನೋದ. ಆದ್ರೆ ಮನಸ್ಸಿನಾಗಿರ್ಲಿ, ಇವು ನಮ್ಮ ಮಕ್ಕಳಿದ್ದಂಗ, ನಾವು ಇವ್ರನ್ನ ಜೋಪಾನ ಮಾಡಿದ್ರೆ ಇವು ದೊಡ್ಡ ಮಕ್ಕಳ ಹೊರತು ಇವಕ್ಕೆ ಸ್ವತಂತ್ರ ಅಸ್ತಿತ್ವವಿಲ್ಲ. ಅದಕ್ಕೆ ಸ್ವಾಮಿ ಭಕ್ತರಿಗೆ ಮಗನಾಗಬೇಕಂತ, ಭಕ್ತರು ಸ್ವಾಮಿಗೆ ತಂದೆ ಆಗಬೇಕು. ಅದಕ್ಕೆ ಮುಳುಗುಂದದ ಬಾಲ್ಯದಲ್ಲಿ ಮಾತು ಸ್ವಾಮಿ ಹೇಳಿದ್ರು, ಮಗನ ತೂಗಿರೋ ಭಕ್ತರು ನೀವು ಮಗನ ತೂಗಿರೋ, ಅಗಜ ತನಗೆ ಮೊಲೆ ಹಾಲಿಲ್ಲದೆ ಜಗಕ್ಕೆ ಕಳುಹಿದಳು ಪುತ್ರನ ಅಂತ ಹೇಳ್ತಾರೆ. ಅದಕ್ಕೆ ಸ್ವಾಮಿ ಸಮಾಜದ ಕೂಸ, ಆ ಸಮಾಜದ ಕೂಸಾದಂಥ ಸ್ವಾಮಿನ ಭಕ್ತರು ತೂಗಬೇಕು. ಭಕ್ತರಂದ್ರೆ ಯಾರು? ನಿಮ್ಮಂಥ ಸಂಸಾರಿಕರು ಕೂಡಿ ಮಾಡ್ಯಾರಿ ಅಂತೇಳಿ ತೋಂಟದಾರ್ಯ ಅನುಭವ ಮಂಟಪ ಆಗಿದೆ. ನಿಮ್ಮಂಥ ಸಂಸಾರಿಕರು ಕೂಡಿ ಕಟ್ಟಿರಿ ಅಂತೇಳಿ ಇವತ್ತು ಇಂಥ ಕೆಲಸ ನಡೆದಾವ. ನೀವೆಲ್ಲ ಭಕ್ತರು ಕುಂತು ಕೇಳ್ತೀರಿ ಅಂತೇಳಿ ನನ್ನಂಥ ಸ್ವಾಮಿ ಜಿಗದಾಡಿ ಮಾತಾಡ್ತೀನಿ. ನೀವೇ ಇರಲಿಲ್ಲ ಅಂದ್ರೆ ಕುಂಬಾರ ಅವರು ಕುಂದ್ರು ಬರ್ರಿಪ್ಪ, ನಾನು ಹೇಳ್ತೇನೆ ಅನ್ಬೇಕು. ಇನ್ನು ಅವ್ರ ಪರಿಸ್ಥಿತಿ ಹಂಗೈತಿ, 29ರಿಂದ ಕುಂದಿರ್ಬೇಕು ಅವ್ರೊಬ್ಬರ ಇಲ್ಲಿ ಬಂದು. ಎಷ್ಟು ಭಯಾನಕ ಅನಿಸ್ತೈತಿ ನೋಡ್ರಿ. ತುಂಬಿ ತುಳುಕ್ಯಾಡಿದ ಮಂಟಪ 29ಕ್ಕೆ ಬಯಲಾಗಿ ಹೋಗಿಬಿಡ್ತತೆ. ಅಂದ್ರೆ ಇದ ಪ್ರಪಂಚ ಸ್ವಾಮಿ, ಈಗ ಇದ್ದದ್ದು ಖರೆ, ಇನ್ನೆರಡು ದಿವಸಕ್ಕಿಲ್ಲ ಅನ್ನೋದು ಖರೆ. ಇದನ್ನು ತಿಳ್ಕೊಂಡು ಬದುಕ್ರಿ, ಸುಖದಿಂದ ಇರ್ತೀರಿ ಅಂತ ಹೇಳಿ. ಈಗ ಅದೀವಿ, ಇನ್ನೆರಡು ದಿವಸಕ್ಕೆ ಇರುವುದಿಲ್ಲ ಅನ್ನೋದು ಎಷ್ಟು ಖರೆ ಐತಿ. ಇದನ್ನ ತಿಳ್ಕೊಂಡು ನೀವು ಬದುಕ್ರಿ. ಆದಿಲ್ಲ ಈದಿಲ್ಲ ಅನ್ನಬೇಡ್ರಿ. ಏನಿದ್ದು ತಗೊಂಡು ಒಂದು ದಿನ ನಮ್ಮ ಪಾಲಿಗೆಲ್ಲ ಇಲ್ಲದಂಗಕತಿ. ಶಾಶ್ವತವಾದ ವಸ್ತು ಏನಾದರೂ ಇದ್ರ ಅದು ಭಗವಂತ, ಪರಮಾತ್ಮ, ಅಧ್ಯಾತ್ಮ. ಅದನ್ನು ಕೂಡೇ ಮಾಡ್ರಿ ಸಂಸಾರಿಕರು. ಅದಕ್ಕಾಗಿ ಪ್ರತ್ಯೇಕವಾಗಿ ನೀವು ಸನ್ಯಾಸಿಗಳಾಗಬೇಡ್ರಿ ಅಂತೇಳಿ ನಿಮಗೆ ತಿಳುವಳಿಕೆ ಹೇಳಿ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗಿ ಅನ್ನುವಂಥ ಮಾತನ್ನು ಜೇಡರದಾಸಿ ಮೈನು ಕೂಡ ಬರ್ಕೊಂಡು ಬರ್ತಾನೆ. ಹೆಂಡತಿ ಹೆಂಗಿರಬೇಕಂದ್ರೆ ಬಂದುದನರದು ಬಳಸುವಳು, ಬಂದು ಬಳಗವ ಮರೆಸುವಳು ಅಂತ ನೋಡಿ. ಹೆಂಡತಿ ಮನೆಗೆ ಬಂದ್ರೆ ಇದ್ದದ್ರಾಗ ಜೀವನ ಮಾಡ್ಬೇಕು ಅಂತ, ಅದು ಇಲ್ಲ ಇದಿಲ್ಲ ಅನ್ಬಾರ್ದಂತ, ಬಂಧು ಬಳಗ ಮರೆತು ಬಿಡ್ಬೇಕಂತ. ಹಂಗ ಸಾಹಿತ್ಯ.
ಗಂಡನನ್ನು ಪ್ರೇರೇಪಿಸಬೇಕು. ಮತ್ತು ಬಂಧು ಬಳಗ ಮರೆಸೋಳ ಅಂದ್ರೆ ಗಂಡನ ಕರ್ಕೊಂಡು ಹೋಗಿ ಬ್ಯಾರೆ ಮಾಡೋದಲ್ಲ. ತಿಳ್ಕೊಳ್ಳೋದು ಒಂದು ನಮೂನಿ ವಿಚಿತ್ರನೇ ಇರ್ತಾವ. ಯಾರೋ ಒಬ್ರು ಪ್ರವಚನ ಹೇಳಕ್ ಬಂದಿದ್ರಂತ, ಹೆಂಡ ಸೊಸಿ ಹೆಂಗಿರ್ಬೇಕಂದ್ರ ಹೋದ ಮೇಲೆ ಮನಿ ಲಕ ಲಕ ಹೊಳಿಬೇಕಂದ ಮೇಲೆ ಲಕ ಲಕ ಹೊಳಿಬೇಕಂದ್ರೆ ಇಟ್ಟಕ್ಕೆ ಒಂದು ಮಂದಿ ಅದರ ಹೊಳಿದಿಲ್ಲ, ಬೇರೆ ಮನಿ ಮಾಡಿ ನಾನು ಚಲೋತ್ನಾಗ ಹೊಳಸ್ತೇನೆ ನನ್ಗಂತ. ಹಿಂಗಾಗಬಾರದು, ತಿಳ್ಕೊಳ್ಳೋದು ಉಲ್ಟಾ ಪಲ್ಟಾ ಆಗಬಾರದು. ಕುಟುಂಬ ಅಂದ್ರೆ ಎಲ್ಲರೂ ಕೂಡಿರಬೇಕು. ಹಿಂದೆ ಒಂದೇ ಮನೆಯೊಳಗೆ ಒಂದೇ ಒಲಿ ಮ್ಯಾಗ ನೂರಾರು ಮಂದಿ ಅಡಿಗೆ ಮಾಡ್ಕೊಂಡು ಉಂಡ್ರು, ಒಂದೇ ಸಾಲ್ಯಾಗ ಕುಂತು ಉಂಡ್ರು, ಅಣ್ಣ ತಮ್ಮ ಅತ್ತಿ ಸೊಸಿ ನೆಗೆಣೆಯರು ಎಲ್ಲರೂ ಕೂಡಿದ್ರು. ಅವರಿಗೆ ದುಃಖ ಅನ್ನೋದಾಗಲಿಲ್ಲ. ಒಬ್ರಿಗೆ ಏನಾರ ಆಗೈತೆ ಅಂದ್ರೆ ನನಗ ಆಗೈತೆ ಅನ್ನೋ ಹಂಗೆ ಬದುಕಿದ್ರು. ಕಾರಣ, ಅವಿಭಕ್ತ ಕುಟುಂಬದಲ್ಲಿದ್ದ ಸುಖ ವಿಭಕ್ತ ಕುಟುಂಬದಲ್ಲಿ ಇಲ್ಲ. ಅದಕ್ಕೆ ದಯಮಾಡಿ ಬ್ಯಾರೆ ಆಗಬೇಡ್ರಿ, ತಂದೆ ತಾಯಿ ಬ್ಯಾರೆ ಇಡಬೇಡ್ರಿ, ವೃದ್ಧಾಶ್ರಮದಾಗ ಇರಬೇಡ್ರಿ. ಇರುವಷ್ಟು ದಿವಸ ಕೂಡೇ ಇರ್ರಿ, ಕೂಡೇ ಬದುಕ್ರಿ. ಯಾಕೆ ನಮ್ಮಂಗೆ ಹರ್ಕೊಂಡು ಬಂದವರಲ್ಲ ನೀವು, ಜತಿ ಮಾಡ್ಕೊಂಡವರು. ನಾವು ಇರಬಹುದು, ನೀವಿರಾಕ ಬರುವುದಿಲ್ಲ. ನಾವು ಒಂಟೆ, ಎಲ್ಲಿ ಹೋದ್ರೂ ಒಂಟೆ. ಇಟ್ಟು ಮಂದಿ ಕುಂತಿರ್ತೀರಿ. ನಾಳೆ ಅಪ್ಪಗಳು ನಾವು ಆದ್ರೆ ನನಗೆ ಅಪ್ಪಗಳು ಆಗ್ಬೇಕು, ಅಪ್ಪಗಳಿಗೆ ನಾ ಆಗಬೇಕು. ಇವ್ರು ಯಾಕೆ ಬರಕ್ಕೆ ಹೋಗ್ತಾರ ತಬಲಾದವ್ರು? ಅವ ಅನ್ನಕತ್ತ ನಾವು ದೌಡ ಮುಗಿಸ್ರಿ ಹೇಂತಿ ಕರೆಯಕತ್ತಾಳ ಅಂತ ಹೇಳಕತ್ತ ನಾವು. ಇವರೆಲ್ಲ ಹೋಗೋವ್ರ ಇವರು. ನಮ್ಗೆ ಗುರುಗಳು, ಗುರುಗಳಿಗೆ ನಾವು ಆಗವ್ರು. ಯಾಕಂದ್ರೆ ಸನ್ಯಾಸಿ ಸನ್ಯಾಸಿಗೆ ಆಗ್ಬೇಕಲ್ಲ. ಅದಕ್ಕೆ ನಾವು ಒಂಟೆ, ನಾವು ಇಷ್ಟೆಲ್ಲ ಮಂದಿಯಾಗಿರ್ತೀವಿ. ಕೊನೆಗೆ ನಮ್ಮ ಮಠದಾಗ ಹೋಗಿ ನಾವು ಒಬ್ಬರ ಸುಮ್ಮನೆ ಮತ್ತೆ ಲಿಂಗ ಪೂಜೆ ಮಾಡ್ಕೊಂತ ಕುಂದ್ರಬೇಕು. ಅವಾಗ ಮಂಟಪನೂ ಇಲ್ಲ, ಸ್ಟೇಜು ಇಲ್ಲ, ಭಕ್ತರು ಇಲ್ಲ, ಏನೂ ಇಲ್ಲ. ಎದ್ದೆನೆಲೆ ಸನ್ಯಾಸಿ, ಹೆಗಲ ಮೇಲೆ ಜೋಳಿಗೆ ಮುಗಿದು. ಇದು ಸನ್ಯಾಸಿ ಬದುಕ. ಸಂಸಾರಿಕರು ಹಂಗಲ್ಲ. ಎದ್ದೆ ಅಂದ್ರೆ ಕೇಳ್ತಾಳಕ್ಕೆ ಎಲ್ಲಿ ಹೊಂಟ್ರಿ, ಹುಡುಗರು ಅದಾವ ಸಾಲಿಗೆ ಹೋಗಿ ಅವು ಕರ್ಕೊಂಬೋರಿ ಅಂತ ಹೇಳ್ತಾಳೆ ಅಂತ ಅದು. ಹಂಗೆ ತಿವ್ಯಾವ್ರು ಇರ್ಬೇಕಂತ, ಹಿಂಗೆ ತಿವಸುಗಳವ್ರು ಇರ್ಬೇಕಂತಂದ್ರೆ ಸಂಸಾರ ಚಂದ ಇರ್ತಾವಂತ. ನಾವು ಎಲ್ಲವನ್ನ ತೆಗೆದುಕೊಂಡು ಹೋಗಿ ಬರೇ ವೈಚಾರಿಕತೆಯಲ್ಲಿ ನೋಡಿ, ನಾನು ದುಡಿತೀನಿ ನೀನು ದುಡಿತಿದಿ, ಅದಕ್ಕೆ ನಿಂದ ನಿನಗ ನಂದ ನನಗನ್ನುವಂಗ ಹೆಂಡತಿ ಸಮಾನತೆ ಕೊಟ್ಟಾರ BASAVANNAವ್ರು ಅಂತೇಳಿ, ಮಹಿಳೆಯರಿಗೆ BASAVANNA ಸಮಾನತೆ ಕೊಟ್ಟ ಅಂತೇಳಿ ಜೀನ್ಸ್ ಪ್ಯಾಂಟ್ ಹಾಕೊಂಡು ಬೀದಿಯಾಗ ನಿಂತು ಬೀರ್ ಕುಡ್ರಿ ಅಂತ ಹೇಳಿಲ್ಲ. ದಯಮಾಡಿ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಏನದು ಸಮಾನತೆ ಕೊಟ್ಟ ಅಂದ್ರೆ? ಸಮಾನತೆ ಕೊಟ್ಟ ಅಂತ ಬಳಸಕ್ಕೆ ಸ್ಕೂಟಿ ತೊಗೊಂಡು ಅಡ್ಡಾಡ್ರಿ ಅಂತ ಹೇಳಿಲ್ಲ. ಎಲ್ಲರ ನಿಂದ್ರಬಾರ ಜಾಗದಾಗ ಫೋನ್ ಹಿಡ್ಕೊಂಡು ನಿಂದ್ರಿ ಅಂತೇಳಿ. ಸಮಾನತೆ ಅಂದ್ರೆ ಏನು? ಗಂಡ ಸತ್ರ ಅವ್ರು ತಲೆ ಬೋಳಿಸ್ಬೇಡ್ರಿ, ವಿಕಾರ ಮಾಡಬೇಡ್ರಿ, ಅವ್ರಿಗೆ ಬೈಬೇಡ್ರಿ, ಅದು ಸಮಾನ ಐತಿ, ಅದು ಮನೆ ಕೆಲಸ ಮಾಡ್ತೈತಿ. ಹೆಂಡತಿ ಏನದಾಳ ಅಂದ್ರೆ ಹೌಸ್ ವೈಫ್ ಎಂದು ಅನಬೇಡ್ರಿ. ನಿಮ್ಮಷ್ಟು ಚಲೋ ನೌಕರಿ ಯಾರು ಮಾಡ್ಯಾರ? ಹೆಂಡತಿ ಏನು ಮಾಡ್ತಾಳ್ರಿ ಮನ್ಯಾಗ ಅಂದ್ರೆ ಹೌಸ್ ವೈಫ್ ಅಂತದ. ಹಂಗಾರೆ ಹೌಸ್ ವೈಫ್ ಅಂದ್ರೆ ಮತ್ತೆ ಬೇರೆ ವೈಫ್ ಬೇರೆ ಇರ್ತಾರ ಅಂತ ಶಬ್ದ ಇವು ನೋಡ್ರಿ. ಸತಿ ಅಂದ್ರೆ ಸತಿನ ಅದು, ಅದು ಸಾಕ್ಷಾತ್ ಪರಮಾತ್ಮನ ಹಂತ್ಯಕ್ಕೆ ಪಾರ್ವತಿ ಇದ್ದಂಗಂತದ. ಅದನ್ನು ಬಿಟ್ಟು ಹೋದ್ರೆ ಶಿವ ಇಲ್ಲಂತ. ಅದಕ್ಕೆ ಶಿವ ಇರ್ಲಾರದಕ್ಕೆ ಸತಿಯೊಡನೆ ಕೂಡಿ ಸಂಸಾರ ಮಾಡಿದಂತ ಜಗತ್ತಿನ ಲೀಲೆ ಆತಂತ ಹೇಳ್ತಾರೆ. ಶಿವಶಕ್ತಿಯಿಂದ ಕೂಡಿದ್ದಂತಿದು ಜಗತ್ತು. ಅದಕ್ಕೆ ವಾಗರ್ತ ಪ್ರತ್ಯರ್ಥ ಅಂತ ಕರಿತಾನೆ ಕಾಳಿದಾಸ. ಹೂ ಬಿಟ್ಟು ಪರಿಮಳ ಇಲ್ಲ, ಪರಿಮಳ ಬಿಟ್ಟು ಹೂವಿಲ್ಲ. ಹಂಗೆ ಸತಿಪತಿಗಳು ಕೂಡಿದ್ದಾಗನ ಜಗತ್ತು ವಿಕಾಸ ಆಕತಿ. ಅದಕ್ಕೆ ದಯಮಾಡಿ ಮಕ್ಕಳನ್ನು ಭಾಳಷ್ಟು ಹಾಸ್ಟೆಲ್ನಾಗ ಇಡಬೇಡ್ರಿ. ಅವಕ್ಕೆ ಒಂದ ಹಾಸ್ಟೆಲ್ನಾಗ ಇಟ್ಟು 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 ಈಗ ಬಿಡಕ್ಕೆ ರೂಢಿ ಹಾಕವ, ಮುಂದೆ ನಿಮ್ಮನ್ನು ವೃದ್ಧಾಶ್ರಮದಾಗ ಇಡ್ತಾವ. ನಮ್ಮ ಮನೆ ಒಬ್ಬ ಹುಡುಗನ ಕೇಳಿದೆ, ಎಲ್ಲಿದೆಯೋ? ಹೊಟ್ಟು ದೊಡ್ಡವಾಗಿನ್ರಿ, ಬರೀ ಹಾಸ್ಟೆಲ್ನಾಗ ಕಳೆದೇನಿ. ನಿಮ್ಮಪ್ಪ ನಿಮ್ಮವ್ವ ಅವ್ರು ಒಬ್ರು ಸಾಂಗಲ್ಯಾಗ ಒಬ್ರು ಮಿರಜದಾಗ ಅದಾರ ಅಂತ. ಮತ್ತು ನೀ ಏನು ಮಾಡಮ್ಮ, ಮುಂದೆ ಅವ್ರು ವೃದ್ಧಾಶ್ರಮದಕ್ಕೆ ಇಟ್ಟು ಬಿಡುದ್ರಿ ಅಂದವ. ಅಂದ್ರೆ ಆ ಹುಡುಗನಿಗೆ ತಂದೆ ತಾಯಿ ಪ್ರೀತಿ ಸಿಕ್ಕಿಲ್ಲ, ಅವ್ನು ತಪ್ಪಲ್ಲದೋ.
ತಂದೆ ತಾಯಿ ಪ್ರೀತಿನೇ ಸಿಕ್ಕಿಲ್ಲ ಅದಕ್ಕೆ. ಮತ್ತು ಅವ ಅನ್ನೋದು ಏನೈತಿ, ಅಲ್ಲೋ ಹಂಗೆ ಮಾಡೋದು ತಪ್ಪಲ್ಲ ಅಂದ್ರೆ ಮತ್ತೆ ನಾನು ದೂರ ಇಡೋದು ತಪ್ಪಲ್ಲ. ಹಂಗಾರೆ ಹುಡುಗರು ಹಿಂಗೆ ಬುದ್ಧಿ ಹೇಳ್ತಾವೆ, ಏನು ಅನ್ಬೇಕು ನೀವು ಹೇಳ್ರಿ. ಅದಕ್ಕೆ ನಾಟಕ 35 ತೊಳಕಾಗೋದಿಲ್ಲ. ಮಗಲು ಮನೆ ಅವ್ನು ಡಾಕ್ಟರೇಟ್ ಮಾಡ್ಯಾನ, ಹೋಗು ನೀನು ಡಾಕ್ಟರ್ಗೆ, ಹೋಗು ನೀನು ಡಾಕ್ಟರ್ಗೆ. ಏನು ಮಾಡ್ಬೇಕು ಅವ? ಕೈಯಾಗ ಕತ್ರಿ ಹಿಡಿಯಾಕ ಬರೋದಿಲ್ಲ. ಡಾಕ್ಟ್ರ ಯಾವ್ದಾರ ಆಪ್ರೇಷನ್ ಮಾಡೋಕ್ಕೂ ಏನಾರ ಮಾಡಿದ್ರೆ, ಮೊನ್ನೆ ತಮಿಳ್ನಾಡಿನಾಗ ಒಬ್ಬ ಕತ್ರಿನ ಗರ್ಭಕೋಶದಾಗಿಟ್ಟು ಹೊಲಿಗೆ ಹಾಕಿದ್ದು ಹಿಂಗೆ ಅಕ್ಕವ ನೋಡ್ರಿ. ಅದಕ್ಕೆ ಯಾರಿಗೆ ಯಾವ ಮಟ್ಟ ಐತಿ ಆ ಮಟ್ಟದಾಗ ಕಲಿಸ್ರಿ ಮಕ್ಕಳನ್ನು. ಯಾರಿಗೆ ಎದರಲ್ಲಿ ಆಸಕ್ತಿ ಐತಿ ಅದ್ರಾಗ ಅವ್ರನ್ನ ಬಿಡ್ರಿ. ಯಾಕಂದ್ರೆ 35 ಮಾರ್ಕಸ್ ತೊಗೊಂಡು ಗಾಂಧಿ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟ ಹೊರತು ಪರ್ಸೆಂಟೇಜ್ ಮುಖ್ಯ ಅಲ್ಲ, ಮನುಷ್ಯನಿಗೆ ಗುಣ ಭಾಳ ಮುಖ್ಯ ಅದಾವ, ಮಾರ್ಕಸ್ ಭಾಳ ಮುಖ್ಯ ಅದಾವ. ನಾವೆಲ್ಲ ವರ್ಷಕ್ಕೊಮ್ಮೆ ಸಾಲಿಗೆ ಹೋಗಿ ಬಂದು ಮಕ್ಕಳು ಇವತ್ತು ಪ್ರೊಫೆಸರ್ನ ಕುಂದ್ರಿಸ್ಕೊಂಡು ಪ್ರವಚನ ಮಾಡ್ತೀವಿ. ಗುರುಕೃಪೆ ಅನ್ನೋದು ದೊಡ್ಡದಿರ್ತೈತೆ ಹೊರತು ಗುರುಕೃಪೆ ಮುಂದೆ ಮತ್ತೊಂದಿಲ್ಲ. ಅದಕ್ಕೆ ಗುರುವಿಗೆ ಬಾಗಿ ನಾವು ನಡ್ಕೊಂಡ್ರೆ, ಹಿರಿಯರಿಗೆ ಬಾಗಿ ನಡ್ಕೊಂಡ್ರೆ, ತಂದೆ ತಾಯಿಗೆ ಬಾಗಿ ನಡ್ಕೊಂಡ್ರೆ, ಎಷ್ಟೋ ಮಕ್ಕಳು ಕಿಡಿಗೇಡಿತನ ಮಾಡಿ ತಂದೆ ತಾಯಿ ಅಳಿಸಿ ಕೊನೆಗೆ ಅವರಿಗೆ ನಮಸ್ಕಾರ ಮಾಡುವಾಗ ಆಗ್ಲಿಪ್ಪ ಚಲೋ ಆಗ್ಲಿ ಅಂತ ಆಶೀರ್ವಾದ ಮಾಡ್ತಾರಲ್ಲ, ಇವ್ರು ಎಲ್ಲಿ ಸಿಗ್ತಾರೆ ಹೇಳ್ರಿ ಅಂತ ಕೇಳ್ತಾರೆ ನಮಗೆ. ಅದಕ್ಕೆ ಪ್ರೇಮ, ಪ್ರೀತಿ, ವಾತ್ಸಲ್ಯ ಅದು ಕುಟುಂಬದಲ್ಲಿ ಐತಿ. ಅದಕ್ಕೆ ಸಂಸಾರ ಕನಿಷ್ಠ ಅಲ್ಲ, ಅದು ಶ್ರೇಷ್ಠ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭವಾಗಲಿ. ಶುಭರಾತ್ರಿ. ಎಲ್ಲ BASAVANNAನ ಪಾದಕ್ಕೆ ಮುಟ್ಲಿ ಅಂತ ಹಾರೈಸಿ ಶರಣ.